ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸದ್ಯಕ್ಕೆ ಇವಾಗ ನಾನಿದ್ದೇನೆ ಬಿಗ್ ಬಾಸ್ ಮನೆಯ ಹತ್ರ. ಎಸ್, ಬಿಗ್ ಬಾಸ್ ಮನೆ ಹತ್ರ ಯಾಕಿದ್ಯಾ ಗುರು ಅಂತ ತುಂಬ ಜನ ಕೇಳ್ಬೋದು, ತುಂಬ ಜನ ಗೊತ್ತಿದೆ. ಆ್ಯಕ್ಚುಲಿ ಫಿನಾಲೆ ನಡೀತಾ ಇದೆ, ಕೊನೆಯ ದಿನ ಇವತ್ತು. ಎಸ್, ನಮ್ಗೆ ಅವಾಗ ಅವಾಗ ಜೋರಾಗಿ ಸೌಂಡ್ ಕೇಳಿಸ್ತಾ ಇರುತ್ತೆ. ಯಾವ ಸೌಂಡ್ ಗುರು ಅಂತ ನೀವು ಕೇಳ್ಬೋದು. ಎಸ್, ಮ್ಯೂಸಿಕ್ ಹಾಕ್ತಾರಲ್ವ ಡ್ಯಾನ್ಸ್ ಮಾಡೋಕ್ಕೆ, ಆ ಸೌಂಡ್ ಕೇಳಿಸ್ತಾ ಇರುತ್ತೆ. ಆದರೆ ಒಳಗಡೆಯಿಂದ ಒಂದು ಮಾಹಿತಿ ಲೀಕ್ ಆಗಿ ನಮಗೆ ಹೊರಗಡೆಗೆ ಬಂದಿದೆ. ಏನು ಮಾಹಿತಿ ಬಂತು ಗುರು ಅಂತ ನೀವು ಕೇಳ್ಬೋದು. ಎಸ್, ಇವಾಗ ಆ್ಯಕ್ಚುಲಿ ಐದು ಜನ ಇದ್ದರು, ನಿಮ್ಗೆಲ್ಲರೂ ಕೂಡ ಗೊತ್ತಿದೆ. ಐದು ಜನದಲ್ಲಿ ಒಬ್ಬರು ಗೆಟ್ ಔಟ್ ಆಗಿದ್ದಾರೆ, ಅಂದರೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಅವರು ಯಾರು ಅನ್ನೋ ಮಾಹಿತಿ ನಮಗೆ ಸಿಕ್ಕಿದೆ. ಹಂಡ್ರೆಡ್ ಪರ್ಸೆಂಟು ಅವ್ರು ಯಾರು ಅಂತ ಖಂಡಿತವಾಗಿ ತಿಳಿಸ್ತೀನಿ. ನಿಮಗೆ ಗೊತ್ತಿದೆ, ಆಲ್ಮೋಸ್ಟು ವೋಟಿಂಗ್ ಸಿಕ್ಕಾಪಟ್ಟೆ ಜಾಸ್ತಿ ಬಂದ್ಬಿಟ್ಟಿರ್ತಕ್ಕಂಥದ್ದು ನಮ್ಮ Hanumanta ಅವರಿಗೆ ಅಂತ ತುಂಬ ಜನ ಗೊತ್ತಿದೆ. ಅದಾದ ನಂತರ trivikram ಅವರು, ಮೋಕ್ಷಿತ ಅವರು, ಎಸ್ ರಜತ್ ಅವರು ಮತ್ತು ಮಂಜಣ್ಣ ಅವರು, ಈ ಐದು ಜನ ಆ್ಯಕ್ಚುಲಿ ಇವತ್ತು ಎಸ್ ಲಾಸ್ಟಲ್ಲಿ ಒಬ್ಬರು ಫಿನಾಲಲ್ಲಿ ಒಬ್ಬರು ಉಳ್ಕೊಳ್ತಾರೆ, ಟ್ರೋಫಿಯನ್ನು ಗೆದ್ಕೊಂಡು ಹೋಗ್ತಾರೆ. ಆದರೆ ಈಗ ಬಂದಿರತಕ್ಕಂಥ ಮಾಹಿತಿಲಿ ಆ್ಯಕ್ಚುಲಿ ನಮ್ಮ Ugram manju ಅವರು ಎಸ್ ಬಿಗ್ ಬಾಸಿಂದ ಔಟ್ ಆಗಿದ್ದಾರೆ. ಎಸ್, ಇದು ಒಂಥರ ಏನೋ ಸ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಏನು ಮಾಡೋದು, Ugram manju ಅವರು ಚೆನ್ನಾಗಿ ಆಡಿದರು ಫಸ್ಟಿಂದನೂ. ಅಯ್ಯೋ ಅಬ್ಬ, ಏನು ಎಂಥ ಆಟನಪ್ಪ, ಮೆಂಟಲಿ ಸಿಕ್ಕಾಬಟ್ಟೆ ಎಸ್ ಚೆನ್ನಾಗಿ ಆಡಿದ್ರು, ಸಿಕ್ಕಾಬಟ್ಟೆ ಗ್ರೇ ಏರಿಯಾ ಅದು ಇದು ಅಂದ್ಕೊಂಡು ಹೆಂಗ ಮರಿಯ ಸ್ಟಾರ್ಟರ್ಜಿ ಕಿಂಗು ಸಿಕ್ಕಾಬಟ್ಟೆ ಅಂದ್ರೆ ಸಿಕ್ಕಾಬಟ್ಟೆ ಆಡಿದರು. ಆ್ಯಕ್ಚುಲಿ ತುಂಬ ಜನ Ugram manju ಅವರು ಗೆಲ್ಲೇಬೇಕು ಅಂತ ಹೇಳ್ಕೊಂಡಿದ್ರು, ತುಂಬ ಜನ ಓಟು ಕೂಡ ಮಾಡಿದರು Ugram manju ಅವ್ರು ಗೆಲ್ಲಬೇಕು ಅಂತ. ಆದರೆ ಏನು ಮಾಡೋದು ಗುರು, ಆ್ಯಕ್ಚುಲಿ ಟಾಪ್ ಫೈವಲ್ಲಿ ಇದ್ದಂಥ Ugram manju ಅವರು ಹೊರಗಡೆ ಬಂದಿದ್ದಾರೆ. ಇನ್ನು ನಾಲ್ಕು ಜನ ಇದ್ದಾರೆ. ನೆಕ್ಸ್ಟ್ ಯಾರು ಬರ್ಬೋದು ಅಂತ ನಾವು ಕೂಡ ಕಾಯ್ತಾ ಇದ್ದೀವಿ. ಬಂದ ತಕ್ಷಣ ನ್ಯೂಸನ್ನು ನಾನು ನಿಮಗೆ ಮಾಡಿ ತಿಳಿಸ್ತೀನಿ. ಎಸ್, ನಿಮ್ಗೆ ಏನು ಅನಿಸ್ತಾ ಇದೆ Ugram manju ಅವರು ಹೋಗಿದ್ದು ಹೊರಗಡೆ? ಅವರು ಇರಬೇಕಾಯ್ತಾ ಟಾಪ್ ಟೂಲಿ, ಟಾಪ್ ತ್ರೀಲಿ ಅಥವಾ ಟಾಪ್ ಒನ್ನಲ್ಲಿ ಇರಬೇಕಾಗಿತ್ತಾ? ಏನು ಅನಿಸ್ತಾ ಇದೆ ಕಮೆಂಟ್ ಮಾಡಿ.